ಬಂಧುಲೆ ಸೊಲ್ಮೆಲು ಮತ್ತೆರೆನ್ಲ ಮೋಕೆಡ್ ಎದ್ಕೊಂದು ಜೋಗಿ ಪುರುಷರು ದೈವತ್ವ ಪಡೆದು ಪುರುಷ ದೈವ ಆತಿನ ಕಥೆನು ನಿಕ್ಕುಲೆನ ಎದುರು ದೀಪುನ ಕಿನ್ಯ ಪ್ರಯತ್ನ ಬಂಧುಲೆ. ತುಳುನಾಡುದ ಮಹಾಕಾವ್ಯಲಾದುಪ್ಪುನ ಸಂಧಿ ಪಾಡ್ದನುಲು ತುಳುನಾಡುದ ವಿಶೇಷವಾಯಿನ ಕಥೆ ಚರಿತ್ರೆಯನ್ನು, ಪಿರಾಕದ ಜೀವನ ಶೈಲಿ, ಪೊರ್ಲುದ ಪರಿಸರದ ಸಂಸ್ಕೃತಿನ ನಂಕ್ ತೆರಿಪಾವೊಂದು ಬರೊಂದು ಉಪ್ಪುವ. ಇಂಚಿತ್ತಿನ ಕಥೆ ಚರಿತ್ರೆಲೆ ನಮ್ಮ ಆಚರಣೆಗೆ ಮೂಲವಾದುಲ್ಲ. ನಮ್ಮ ತುಳುನಾಡುದ ದುರಂತಮಯವಾಯಿನ ಮಸ್ತ್ ಕತೆಟ್ ಒಂಜಾತಿನ ನಾಥ ಪಂಥದ ರಡ್ಡ್ ಜನ ಜೋಗಿ ಪುರುಷರು ದೈವತ್ವ ಪಡೆತಿನ ಕಥೆನು ತೆರಿಪವರೆ ಪ್ರಯತ್ನ ಮಲ್ತೊಂದುಲ್ಲ ಬಂಧುಲೆ. ತುಳುನಾಡು ಸುರುಕ್ಕು ಸುರು ಆತಿನ ಶೈವಾರಾಧನೆ ಪಂಡ ಶಿವನ ಆರಾಧನೆ, ಬಕ್ಕ ವಿಷ್ಣು ದೇವರನ ಆರಾಧನೆ ಪಂಡ ವೈಷ್ಣವ ಆರಾಧನೆ ಸುರು ಆದುಪ್ಪುನ ಪೊರ್ತು. ಐನೇರ್ದ ಬೊಕ್ಕ ಬತ್ತಿನನೆ ನಾಥ ಪಂಥದ ಆರಾಧನೆ. ಈ ಕಾಲುಡು ಶಕ್ತಿ ಆರಾಧನೆ ಸುರು ಆಂಡು ಪಂದು ನಮಕ್ ತೆರೆದು ಬರ್ಪುಂಡು. ಈ ಕಾಲುಡು ಬಂಗಾವಾಡಿ ಬಂಗಾರ ಅರಸೆರ್ದ ಬೊಕ್ಕ ಬಳ್ಳಾಲೆರು ಆಳ್ವಿಕೆ ಮಲ್ತೊಂದಿತ್ತೇರು. ಅಂಚನೆ ಸುಳ್ಯ ಸೀಮೆಲ್ಲ ಅಷ್ಟ ಬಳ್ಳಾಳ್ತಿಯರು ಆಳ್ವಿಕೆ ಮಲ್ತೊಂದಿತ್ತೇರು. ಸುಳ್ಯ ಸೀಮೆಡ್ ಕಡೇತ ಆಡಳಿತನೆ ಅಷ್ಟ ಬಳ್ಳಾಳ್ತಿಯರ್ನ ಆಡಳಿತ ಪಂದು ಹಿರಿಯರು ಪನ್ಪೇರು. ಅಷ್ಟ ಬಳ್ಳಾಳ್ತಿಯರು ಬೇತೆ ಬೇತೆ ಬೂಡುರ್ದು ಆಡಳಿತ ಮಲ್ತೊಂದುಪ್ಪುವೇರು. ಅಂಚನೆ ಸುಳ್ಯರ್ದು ಅಕ್ಕು ಬಳ್ಳಾಲ್ದಿ, ಪನ್ನೆ ಬೀಡುರ್ದು ಮಾಣಿಕ್ಯ ಬಳ್ಳಾಲ್ದಿ, ಕಂದ್ರಪಾಡಿರ್ದು ದುಗ್ಗಮ್ಮ ಬಳ್ಳಾಲ್ತಿ ಆಡಳಿತ ಮಲ್ತೊಂದುಪ್ಪುವೇರು. ಈ ಸಮಯಡ್ ನಾಥ ಪಂಥದ ಆರಾಧನೆ ಭಾರಿ ಚುರುಕುಡು ನಡತ್ತೊಂದು ಬರೊಂದಿತ್ತಿನ ಪೊರ್ತು. ಬೇತೆ ಬೇತೆ ಕಡೆರ್ದು ಬತ್ತಿನ ಜೋಗಿ ಪುರುಷರು ನಾಥ ಪಂಥನು ಪ್ರಚಾರ ಮಲ್ತೊಂದುಪ್ಪುವೇರು. ಈ ನಾಥ ಪಂಥದ ಪ್ರಚಾರ ಬೆಳ್ತಂಗಡಿ ತಾಲೂಕು ಬೊಕ್ಕ ಸುಳ್ಯ ಪುತ್ತೂರು ತಾಲೂಕುದ ಗೌಡ ಸಮುದಾಯದ ಮಿತ್ತು ಭಾರಿ ಪ್ರಭಾವ ಬೂರೊಂದು ಪೋಪುಂಡು. ಪುರುಸೆ ಕಟ್ಟುನು ಇಜ್ಜಿಂಡ ಪುರುಷ ನಲಿಕೆದ ಕಥೆ ಇಂಚ ಸುರುವಾಪುಂಡು. ನಾಥ ಪಂಥದ ಭಾರಿ ಪ್ರಭಾವರ್ದಾರ ಗೌಡ ಸಮಾಜದ ಜನಕುಲು ಪುರುಷ ಕಟ್ಟುನ ಅಥಂಡ ಪುರುಷ ನಲಿಕೆನು ಮಲ್ತೊಂದು ಉಪ್ಪುವೇರು. ಈ ಪುರುಷ ನಲಿಕೆ ಸುಗ್ಗಿ ತಿಂಗೊಳ್ಡು ನಡತೊಂದಿತ್ತುಂಡು. ಸುಮಾರು ಪತ್ತನೇ ಶತಮಾನಡು ನಾಥ ಪಂಥ ತುಳುನಾಡುಗು ಪ್ರಚಾರಗು ಬೈದುಪ್ಪು ಪಂದು ತೆರೆದು ಬರ್ಪುಂಡು ಬಂದುಲೆ.
ಕದ್ರಿ ದೇವಸ್ಥಾನನು ದುಂಬು ದೀವೊಂದು ಮಸ್ತ್ ಕಡೆಟ್ ನಾಥ ಪಂಥದ ಮಠಕುಲೆನು ಸುರು ಮಲ್ತೆರು. ಈ ಪಂಥದ ಅನುಯಾಯಿಲಿನ್ ಜೋಗಿಲ್ ಅತಂಡ ಪುರುಸೇರು ಪಂದು ಪನ್ಪೇರು. ಮುಲ್ಪ ನಾಥ ಪಂಥ ಬೊಕ ವೈದಿಕತೆಗೂ ಒಂಜಿ ರೀತಿದ ಸಂಘರ್ಷ ನಡತಿಲೆಕ ಉಂಡು. ನೆತ್ತ ಪರಿಣಾಮರ್ದಾರನೆ ಸೃಷ್ಟಿ ಆತಿನ ಆಚರಣೆ ಪುರುಷನಲಿಕೆ. ಬೆಳ್ತಂಗಡಿ, ಪುತ್ತೂರು, ಸುಳ್ಯ ತಾಲೂಕುದ ಜನಕುಲು ನೆರೆ ಕರೆದ ಭಾಷೆಡು ಪುರುಷ ಕಟ್ಟುನ ಪಂದು ಪನ್ಪೇರು. ಇಂಚಾದ್ ನಾಥ ಪಂಥದ ಆಚರಣೆ ಭಾರಿ ಪುಗಾರ್ಪೆ ಪಡೆಯೊಂದು ಪೋಪುಂಡು. ಅಪಗ ನಾಥ ಪಂಥದ ಅನುಯಾಯಿಲು ನಾಥ ಪಂಥದ ಪ್ರಚಾರಗ್ ಬೋಡಾದ್ ಘಟ್ಟ ಪ್ರದೇಶರ್ದು ತುಳುನಾಡುಗು ಬತ್ತಿನ ಪೊರ್ತು ಬಂಧುಲೆ. ಆ ಪೊರ್ತುಡು ಅಣ್ಣೆ ಬೊಕ್ಕ ಮೆಗ್ಯೆ ರಡ್ಡು ಜನ ಜೋಗಿ ಪುರುಷರು ತುಳುನಾಡುಗು ಬರ್ಪೆರು. ಬನ್ನಗ ಕಾಶಿ ಮಠ, ಕದ್ರಿ ಮಠ, ಬೇದ್ರಿಯ ಮಠ, ಕನ್ಯಾ ಮಠಕ್ಲೆಗ್ ಭೇಟಿ ಕೊರೊಂದು ಪುತ್ತೂರು ಸೀಮೆಗ್ ಬರ್ಪೆರು. ಪುತ್ತೂರುಗು ಬತ್ತದು ಪುತ್ತೂರು ಮಹಾಲಿಂಗೇಶ್ವರ ದೇವರಿನ ಆಶೀರ್ವಾದ ಪಡೆವನ್ವೇರು. ಅಲ್ಪರ್ದು ನನಲ ದುಂಬು ಪೋದು ತಲಕಾವೇರಿಗೆ ಪೋಪೆರು. ಅಲ್ಪ ಪೂಜೆ ಪುರಸ್ಕಾರ ಮುಗಿತದು ಮರ್ಕಂಜಗ್ ಪೋಪಿನ ಸಾದಿ ಪತ್ತೊಂದು ಅಡ್ಡನ ಪಾರೆ ಪನ್ಪುನ ಜಾಗೆಗೆ ಪೋಪೆರು. ಆ ಸಂದರ್ಭಡ್ ಅಡ್ಡನ ಪಾರೆಡ್ ದುಗ್ಗಮ್ಮ ಬೊಕ್ಕ ಅಕ್ಕು ಬಳ್ಳಾಳ್ತಿಯರ್ನ ಆಡಳಿತ ನಡತೊಂದುಪ್ಪುಂಡು. ಜೋಗಿ ಪುರುಷರು ಸಾದಿಕೇನೊಂದು ಒಳಲಂಬೆಡ್ ಉಪ್ಪುನ ಬಳ್ಳಾಳ್ತಿಯರ್ನ ಆಶ್ರಮಗ್ ಪೋಪೆರು. ಆಶ್ರಮಗ್ ಬತ್ತಿನ ಜೋಗಿ ಪುರುಷರಿನ ಬಳ್ಳಾಳ್ತಿಯರು ಕಂದ್ರಪಾಡಿ ಗುಲೆತೊಂದು ಬರ್ಪೇರು. ಕಂದ್ರಪಾಡಿಗ್ ಬತ್ತಿನ ಜೋಗಿ ಪುರುಷರೇನು ಬಳ್ಳಾಳ್ತಿಯರು ದಾನೆ ಬತ್ತರು ಪಂದು ವಿಚಾರಣೆ ಮಲ್ಪುವೇರು. ಅಪಗ ಜೋಗಿ ಪುರುಷರು ಎಂಕುಲೆಗು ನಿಕ್ಲೆನ ಆಶ್ರಮಡು ಉಂತೆರೆ ಜಾಗೆ ಬೋಡು ಪಂದು ಕೇನುವೇರು. ಅಪಗ ಬಳ್ಳಾಳ್ತಿ ರಡ್ಡು ಜನಕ್ ಉಂತೆರ ಮುಲ್ಪ ಜಾಗೆ ಇಜ್ಜಿ, ಒರಿಯಗ್ ಉಂತೆರೆ ಜಾಗ ಕೊರೊಲಿ ಪಂದು ಮೆಗ್ಗಿಯನು ಅಲ್ಪನೆ ಉಂತದು ಅಣ್ಣ ಜೋಗಿ ಪುರುಷನು ಸುಬ್ರಹ್ಮಣ್ಯ ಮಠಗ್ ಕಡಪವೇರು. ಮೆಗ್ಗಿಯೇ ಜೋಗಿ ಪುರುಷೆ ಆಶ್ರಮಡೆ ಉಪ್ಪುವೆ. ಒಂಜಿ ದಿನ ಪೊರ್ತು ಕಂತೆರ ಆನಗ ಎಂಕ್ ಮೀಯರೆ ಇತ್ತಿಂಡು ಮೀಪಿನ ಜಾಗ ಒಲ್ಪ ಪಂದು ಜೋಗಿ ಪುರುಷೆ ಆಸ್ಥಾನ ದಕ್ಕಲೆಡ ಕೇನುವೆ. ಅಪಗ ಮುಲ್ಪ ಮೀಯರೆ ಜಾಗೆ ಇಜ್ಜಿ, ಮುಟ್ಟಡೆ ಉಪ್ಪುನ ಗೌರಿ ಗುಂಡಿಗೆ ಪೋವೋಡು ಪಂದು ಆಸ್ಥಾನ ದಕ್ಕಲೆನ ಆದೇಶ ಆಪುಂಡು. ಗೌರಿ ಗುಂಡಿಡು ಮೀಯೊಂದಿಪ್ಪುನ ಪೊರ್ತುಡು ಮೀತಿನ ಕೆಸರ ನೀರು ಚಿಲ್ತಡ್ಕ ಮಲೆ ದೈವಲೆನ ಸಾನ್ನಿಧ್ಯದ ಮುಟ್ಟ ಪರಿತೊಂದು ಪೋಪುಂಡು. ನೆನ್ನು ತುಯಿನ ಸುತ್ತಮುತ್ತದ ಗೌಡ ಸಮುದಾಯದ ಜನಕುಲು ಮೀಯೊಂದಿತ್ತಿನ ಜೋಗಿ ಪುರುಷನು ಬಿಲ್ಲು ಪಗರಿಡು ಮಾಯ ಮಲ್ಪುವೇರು.
ಮಾಯ ಆಯಿನ ಜೋಗಿ ಪುರುಷೆ ದೈವವಾದ ಬಳ್ಳಾಲ್ತಿಗೆ ಕನಟು ಪ್ರತ್ಯಕ್ಷ ಆದ್ ಎನನು ಮುಲ್ಪ ಆರಾಧನೆ ಮಲ್ಪೊಡು, ಎಂಕ್ ನಿಲೆ ಆವರ ಜಾಗ ಕೊರಡು, ಇಜ್ಜಿನಾಂಡ ಎನನು ಮಾಯ ಮಲ್ತಿನ ಬಿಲ್ಲು ಪಗರಿಡು ನಿಕ್ಲೆಲ್ಲ ಮಾಯ ಮನ್ಪುವೆ ಪಂದು ಜೋಗಿ ಪುರುಷೆ ಪೋಡಿಗಟ್ಟವೆ. ಅಪ್ಪಗ ದುಗ್ಗಮ್ಮ ಬಳ್ಳಾಲ್ತಿ ಈ ಮುಲ್ಪ ನಿಲೆ ಆಪುನು ಬೊರ್ಚಿ ಕಂದ್ರಪ್ಪಾಡಿಗೆ ಪೋದು ನಿಲೆ ಆಲ ಪಂದು ಆದೇಶ ಕೊರ್ಪೆರು. ಆಂಡ ಉಂದುವೆ ಪೊರ್ತುಡು ಬಳ್ಳಾಲ್ತಿನ ಗುರುಕಾರ್ಮೆಡು ಒಳಲಂಬೆ ಶಂಖಪಾಲ ಸುಬ್ರಹ್ಮಣ್ಯ ದೇವಸ್ಥಾನ ನಿರ್ಮಾಣ ಆದ್ ದೇವೆರಿನ ಪ್ರತಿಷ್ಠಾಪನೆಗೆ ತಯಾರಾದುಪ್ಪುಂಡು. ಈ ಸಮಯ ಸಂದರ್ಭಡು ಜೋಗಿ ಪುರುಷ ದೈವ ನಿರ್ಮಾಣ ಆತಿನ ಕಟ್ಟನು ಎಂಕ್ ಕೊರಡು ಪಂದು ಬಿನ್ನಹ ಮಲ್ತೊನ್ವೆ. ಐಕ್ ಬಳ್ಳಾಲ್ತಿ ಅವು ದೇವೆರಿಗೂ ಇತ್ತಿನ ಕಟ್ಟನು ಅವೆನ್ ಕೊರ್ರ ಆಪುಜಿ ಪಂದು ಪನ್ಪೇರು. ಆ ಪೊರ್ತುಡು ಪುರುಷ ದೈವ ಆವು ಅಪಂಡ ಅವೆನಿಯಾನು ಮಾಯೊಡು ತೂವನ್ವೆ ಅಂದು ಪನ್ಪೆ. ಪ್ರತಿಷ್ಠಾಪನೆದ ದುಂಬುದಾನಿ ಶಂಖಪಾಲ ಸುಬ್ರಹ್ಮಣ್ಯ ದೇವಸ್ಥಾನನು ಪುರುಷ ದೈವ ಅಶುದ್ಧ ಮಲ್ಪುವೆ. ಐನೆರ್ದು ಬೊಕ್ಕ ಪುರುಷ ದೈವಗುಲ ಶಂಖಪಾಲ ದೇವರುಗುಲ ಭಾರಿ ಗಲಾಟೆ ಆಪುಂಡು. ನಿನ್ನು ತುಯಿನ ಕಂದ್ರಪಾಡಿದ ಶಿರಾಡಿ ದೈವ, ಉದ್ರಾಂಡಿ ಬೊಕ್ಕ ಉಪದೈವಲು ದೇವೆರೆನ ಬೊಕ್ಕ ದೈವಲೆನ ನಡುಟು ರಾಜಿ ಸಂಧಾನ ಮಲ್ಪುವ. ಐನೆರ್ದು ಬೊಕ್ಕ ಒಡಂಬಡಿಕೆ ಪ್ರಕಾರವಾದ ಜೋಗಿ ಪುರುಷಗ್ ಕಂದ್ರಪಾಡಿದ ಜಾಗೆಡ್ ಅಂಚನೆ ದೇವೆರೆಗ್ ಒಳಲಂಬೆ ದೇವಸ್ಥಾನಡ್ ನಿಲೆ ಆವೊಡು ಪಂದ್ ನಿರ್ಧಾರ ಆಪುಂಡು. ಆತ ಅತ್ತಂದೆ ವರ್ಷೊಡು ಒರ ದೈವೊಲು ಶಂಖಪಾಲ ಸುಬ್ರಹ್ಮಣ್ಯ ದೇವಸ್ಥಾನಡು ದೈವ ಸೇವೆ ಮಲ್ಪುನು ಪಂದು ಒಡಂಬಡಿಕೆ ಆಪುಂಡು. ನಮಕ್ ಮಾತಾ ದೇವಸ್ಥಾನಡ್ಲ ಮೂಡಾಯಿ ಬಾಕಿಲ್ ಇತ್ತಂಡ ಒಳಲಂಬೆ ಶಂಖಪಾಲ ಸುಬ್ರಹ್ಮಣ್ಯ ದೇವಸ್ಥಾನಡ್ ಉತ್ತರ ದಿಕ್ಕದ ಬಾಕಿಲು ತೂವೊಲಿ. ಕಂದ್ರಪಾಡಿ ಪುರುಷ ದೈವಸ್ಥಾನ ಮೂಡಾಯಿ ದಿಕ್ಕಡು ಇತ್ತಿನಿರ್ದಾವರ ದೇವೇರಿ ಕೋಪಾಡು ಉತ್ತರ ದಿಕ್ಕುಗು ಮೋನೆ ಪಾರ್ದು ಕುಲ್ಲುದೇರು ಪಂದು ಮೂಲ ಕಥೆಡು ತೆರಿದು ಬರ್ಪುಂಡು ಬಂದುಲೆ. ಐನೇರ್ದು ಬೊಕ್ಕ ಜೋಗಿ ಪುರುಷಗ್ ಕಂದ್ರಪಾಡಿಡ್ ಶಾಶ್ವತ ನಿಲೆ ಕೊರಡು ಪಂದ್ ಆಂಡ ಇಡೆಗ್ ಒಂಜಿ ಪ್ರಧಾನ ದೈವ ಬೋಡು ಪಂದ್ ಬಳ್ಳಾಲ್ತಿ ಬಿನ್ನಹ ಮಲ್ತೊನ್ವೇರು. ಬಳ್ಳಾಲ್ದಿನ ಆಜ್ಞೆ ಪ್ರಕಾರವಾದ ಪುರುಷ ದೈವ ಅಡೂರುಗು ಪೋದು ರಾಜ್ಯ ದೈವನು ಅವೆತ ಕೊಡಿಮರ ಸಮೇತ ಕಂಡೊಂದು ಬರ್ಪೆ. ಆ ಪೊರ್ತುಡು ಅಲ್ಪದ ಬೇತೆ ದೈವಲೆನ ನಡುಟು ಪಿರ ಗಲಾಟೆ ಆದ್ ಪುರುಷ ದೈವನು ಬೆರಿಪತ್ತೊಂದು ಬರ್ಪೆರು. ಇಂಚ ಬಲಿತೊಂದು ಬತ್ತಿನ ಪುರುಷ ದೈವನು ತಲೂರುದ ಬೇತೆ ದೈವಲು ಎದ್ಕೊನ್ವೆರು. ಅಲ್ಪರ್ದು ಕಂದ್ರಪಾಡಿಗೆ ಪೋದು ಕಂದ್ರಪಾಡಿಡ್ ರಾಜ್ಯ ದೈವನು ನಿಲೆ ಮಲ್ಪುವೆರು.
ಅಲ್ಪರ್ದ ಬೊಕ್ಕ ಪುರುಷ ದೈವ ರಾಜ್ಯ ದೈವದ ಒಟ್ಟುಗು ಸೇರ್ದು ಪುರುಷ ದೈವವಾದ ಆರಾಧನೆ ಪಡೆವೊನ್ವೆ. ಮುಲ್ಪ ರಾಜ್ಯ ದೈವ ರಾಜ್ಯ ಮಟ್ಟಡು ಇತ್ತದು ಆರಾಧನೆ ಪಡೆಯೊಂದು ಉಂಡು. ಆಂಡ ದೇವಚಳ್ಳ, ಗುತ್ತಿಗಾರು, ಮಡಪ್ಪಾಡಿ, ನಾಲ್ಕೂರು ಪಂಪಿನ ನಾಲ್ ಗ್ರಾಮದ ಅಧಿಕಾರ ಬೊಕ್ಕ ಉಸ್ತುವಾರಿ ಪುರುಷ ದೈವಗೂ ಉಪ್ಪುಂಡು. ಮುಲ್ಪ ಪುರುಷ ದೈವನೇ ಪ್ರಧಾನಿ. ಗೌಡ ಸಮುದಾಯಗ್ ಭಾರಿ ಮುಟ್ಟ ಸಂಬಂಧ ಇತ್ತಿನೇರ್ದಾವರ ಅತ್ತಂಡ ಕೆಲವು ಸಮುದಾಯದ ಪಿರಿಯಕುಲು ಪುರುಷ ಕಟ್ಟುನ ಆಚರಣೆ ಮಲ್ತೊಂದಿತ್ತಿನೆರ್ದಾವರ ಅಂಚಿನ ಕುಟುಂಬದ ಇಲ್ಲಡ್ ಧರ್ಮದೈವ ರುದ್ರಾಂಡಿನ ಒಟ್ಟುಗು ಉಪದೈವ ಆದ್ ಆರಾಧನೆ ಪಡೆಯೊಂದುಲ್ಲೆ ಜೋಗಿ ಪುರುಷೆ. ಅಂಚಿ ಸುಬ್ರಹ್ಮಣ್ಯ ಮಠಕ್ಕು ಪೋದಿತ್ತಿನ ಅಣ್ಣೆ ಜೋಗಿ ಪುರುಷೆ ತನ್ನ ಜೀವಿತ ಕಾಲಾವಧಿರ್ದ ಬೊಕ್ಕ ಸುಬ್ರಹ್ಮಣ್ಯಡು ಪುರುಷ ದೈವವಾದ ಆರಾಧನೆ ಪಡೆಯೊಂದುಲ್ಲೆ. ಇಂಚ ಗೌಡ ಸಮುದಾಯಡು ಆರಾಧನೆ ಪಡೆಯೊಂದುಪ್ಪುನ ಜೋಗಿ ಪುರುಷರಿಗೆ ಮಾಂಸ ಆಹಾರದ ಅಗೇಲು ಸೇವೆ ನಡಪುಂಡು. ನೇಮದ ಸಂದರ್ಭಡು ಜೋಗಿ ಪುರುಷೆ ಬೋಂಟೆಗೆ ಪೋಪುನ ಸನ್ನಿವೇಶನ್ ದೈವ ಪಾದ್ರಿ ತೋಜಾವುನೇನು ನಮ್ಮ ತೂವೊಲಿ. ಬಂಧುಲೆ, ಪುರುಷ ದೈವದ ಕಥೆನು ಎಂಕುಲೆಗು ತೆರಿನ ಮಟ್ಟಗ್ ಬೊಕ್ಕ ಊರುದ ಹಿರಿಯರ್ನ ಮುಖೇನವಾದ ತೆರಿಯೊಂದು ನಿಕ್ಲೆನ ಎದುರುದಿತ್ತ. ಸೋಲ್ಮೆಲು.